1463 ಪೈಕಿ 1055 ಮಂದಿ ಮತದಾರರ ಕೈಬಿಟ್ಟಿರುವ ಬಗ್ಗೆ ಷೇರುದಾರರ ಆಕ್ಷೇಪ, ಪ್ರತಿಭಟನೆ. ಪೊಲೀಸರ ಸಕಾಲಿಕ ಕ್ರಮ, ಚುನಾವಣೆ ಮುಂದಕ್ಕೆ. ನ್ಯೂಸ್ 5ಗೆ ಸ್ವಾಗತ. ಹುಣಸೂರು ತಾಲೂಕಿನ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹಲವು ಷೇರುದಾರರನ್ನ ಮತದಾರರ ಪಟ್ಟಿಯಿಂದ ರಾಜಕೀಯ ದುರುದ್ದೇಶದಿಂದ ಕೈಬಿಟ್ಟಿದ್ದಾರೆ ಅಂತ ಆರೋಪಿಸಿ ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಗಳು ಚುನಾವಣಾ ಪ್ರಕ್ರಿಯೆಯನ್ನು ಮುಂದೂಡಿದರು. 100ಕ್ಕೂ ಹೆಚ್ಚು ಮಂದಿ ಕುಳಿತು ಸಂಘದ ಕಚೇರಿ ಮುಂದೆ ನಡೆಸಿದ ಪ್ರತಿಭಟನೆಯಲ್ಲಿ ನಗರ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಪುಟ್ಟರಾಜು ಮತ್ತಿತರರು ಮಾತನಾಡಿ, ಸಂಘದ ಆಡಳಿತ ಮಂಡಳಿಗೆ ಜನವರಿ 25ಕ್ಕೆ ಚುನಾವಣೆ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆಗೆ ಜನವರಿ 17 ಕಡೆಯ ದಿನಾಂಕವಾಗಿದ್ದು, ಚುನಾವಣಾ ಅಧಿಸೂಚನೆಯನ್ನು ಷೇರುದಾರರಿಗೆ 2 ದಿನಗಳ ಹಿಂದಷ್ಟೇ ನೀಡಿದ್ದಾರೆ. 1412 ಷೇರುದಾರರ ಪೈಕಿ 1077ಕ್ಕೂ ಹೆಚ್ಚು ಷೇರುದಾರರನ್ನ ಪಟ್ಟಿಯಿಂದ ರಾಜಕೀಯ ದುರುದ್ದೇಶದಿಂದ ಕೈಬಿಟ್ಟಿದ್ದಾರೆ ಎಂದು ಆರೋಪಿಸಿದರು. ಪಟ್ಟಿಯಲ್ಲಿರುವ 335 ಸದಸ್ಯರ ಪೈಕಿ 8ರಿಂದ 10 ಮಂದಿ ನಿಧನರಾಗಿದ್ದರು. ಅವರಿಗೆ ಚುನಾವಣಾ ಅಧಿಸೂಚನೆ ಕಳಿಸಲಾಗಿದೆ. ಸಾಲಗಾರರ ಕ್ಷೇತ್ರದಲ್ಲಿ 228 ಮಾತ್ರ ಉಳಿಸಿಕೊಂಡಿದ್ದು, 330 ಮಂದಿಯನ್ನು ಕೈಬಿಟ್ಟಿದ್ದಾರೆ. ಸಾಲಗಾರರಲ್ಲದ ಕ್ಷೇತ್ರ 107 ಮಂದಿ ಮಾತ್ರ ಉಳಿದಿದ್ದು, 747 ಮಂದಿಯನ್ನ ಅನರ್ಹಗೊಳಿಸಿದ್ದಾರೆ. ಮುಖ್ಯವಾಗಿ ಕಾಂಗ್ರೆಸ್ ಬೆಂಬಲಿತ ಷೇರುದಾರರಿಗೆ ನೋಟಿಸ್ ನೀಡಿಲ್ಲ. ಅಲ್ಲದೆ ಇದು ಸಂಘದ ಆಡಳಿತ ವೈಖರಿಗೆ ಹಿಡಿದ ಕನ್ನಡಿಯಾಗಿದೆ. ಯಾವುದೇ ನಿಯಮಾವಳಿಯನ್ನು ಪಾಲಿಸಿಲ್ವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರಾದ ಕುಲ್ಕಣಿಕೆ ರಮೇಶ್, ಮಹೇಶ್, ಸಹಕಾರಿಗಳಾದ ಲಕ್ಷ್ಮಣ್ ರೆಡ್ಡಿ, ಮಾದೇಗೌಡ, ರೇಣುಕಾ, ರಮೇಶ್, ಸುರೇಶ್ ಸೇರಿದಂತೆ ಅನೇಕ ಸಹಕಾರಿ ಸಂಘದ ಕಾರ್ಯದರ್ಶಿ ದೇವಪ್ಪರನ್ನ ದಾಖಲಾತಿ ನೀಡುವಂತೆ ಪಟ್ಟು ಹಿಡಿದ ವೇಳೆ ಮಧ್ಯಪ್ರವೇಶಿಸಿದ ಚುನಾವಣಾಧಿಕಾರಿ ಬಿ ರಾಜು ಹಾಗೂ ಅನರ್ಹ ಸದಸ್ಯರ ನಡುವೆ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ವಾಗ್ವಾದ ನಡೆದು ಮತದಾರರ ಪಟ್ಟಿಯನ್ನು ಪರಿಷ್ಕರಿಸುವ ಅಗತ್ಯವಿದ್ದು ಚುನಾವಣೆಯನ್ನು ಮುಂದೂಡಬೇಕು ಅಂತ ಪಟ್ಟು ಹಿಡಿದರು. ಈ ವೇಳೆ ಮಾತಿನ ಚಕಮಕಿ ನಡುವೆ ಚುನಾವಣಾಧಿಕಾರಿ ಬಿ ರಾಜುರನ್ನ ಪೊಲೀಸರು ಕಚೇರಿಯಿಂದ ರಕ್ಷಣೆ ನೀಡಿ ಕರೆದೊಯ್ದರು. ಇನ್ನು ಪ್ರತಿಭಟನಾಕಾರರ ಆರೋಪಕ್ಕೆ ಉತ್ತರಿಸಿದ ಸಂಘದ ಕಾರ್ಯದರ್ಶಿ ದೇವಪ್ಪ, ಚುನಾವಣಾ ಹಿನ್ನೆಲೆಯಲ್ಲಿ ಸಹಕಾರಿ ನಿಯಮಾನುಸಾರದಂತೆ ಜಿಲ್ಲಾ ಉಪನಿಬಂಧಕರಿಗೆ ಷೇರುದಾರರ ಪಟ್ಟಿ ದಾಖಲೆ ಸಮೇತ ಸಲ್ಲಿಸಿದ್ದು, ಉನ್ನತಾಧಿಕಾರಿಗಳು ಅರ್ಹ ಮತ್ತು ಅನರ್ಹರ ಪಟ್ಟಿ ಸಿದ್ಧಪಡಿಸಿದ್ದಾರೆ. 2 ವಾರ್ಷಿಕ ಸಭೆಗೆ ಗೈರಾದವರು ಹಾಗೂ ಖಾತೆಯಲ್ಲಿ ವ್ಯವಹಾರ ನಡೆಸಿದವರ ಸದಸ್ಯರ ಹೆಸರು ಕೈಬಿಟ್ಟಿದ್ದಾರೆಯೇ ಹೊರತು ನಾವ್ಯಾರೂ ಉದ್ದೇಶಪೂರ್ವಕವಾಗಿ ಕೈಬಿಟ್ಟಿಲ್ಲ. ಇಲ್ಲಿ ಆ ಪಕ್ಷ ಈ ಪಕ್ಷ ಅನ್ನೋ ಭೇದ ಭಾವ ಇಲ್ಲ ಅಂತ ಸ್ಪಷ್ಟಪಡಿಸಿದರು. ಇನ್ನು ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಶಾಸಕ ಜಿಡಿ ಹರೀಶ್ ಗೌಡರು ಚುನಾವಣಾಧಿಕಾರಿ ಮತ್ತು ಷೇರುದಾರರಿಂದ ಮಾಹಿತಿ ಪಡೆದು ಮಾತನಾಡಿ, ಸಂಘದಲ್ಲಿ ಎಲ್ಲವೂ ನಿಯಮಾನುಸಾರದಂತೆ ಮತದಾರರ ಪಟ್ಟಿ ಸಿದ್ಧಗೊಳಿಸಲಾಗಿದೆ. ಚುನಾವಣೆ ಮುಂದೂಡಬೇಕು ಅನ್ನೋ ದುರುದ್ದೇಶದಿಂದ ಕೆಲವರು ಉದ್ದೇಶಪೂರ್ವಕ ಹಾಗೂ ರಾಜಕೀಯ ಪ್ರೇರಿತವಾಗಿ ಗದ್ದಲ ಮಾಡಿ ಗೊಂದಲ ನಿರ್ಮಿಸಿದ್ದಾರೆ. ಚುನಾವಣಾಧಿಕಾರಿ ಬಿ ರಾಜು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ರಕ್ಷಣೆ ಕೋರಿದ್ದು, ಪೊಲೀಸರು ತಕ್ಷಣವೇ ಬಂದೋಬಸ್ತ್ ನೀಡಲು ಸಾಧ್ಯವಿಲ್ಲ ಎಂಬ ಕಾರಣ ನೀಡಿದ್ದರಿಂದ ಚುನಾವಣೆ ಮುಂದೂಡಿದ್ದಾರೆ. ಈ ಸಂಬಂಧ ನ್ಯಾಯಾಲಯದ ಮೊರೆ ಹೋಗೋದಾಗಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ರಾಘು, ತಾಲೂಕು ಅಕ್ರಮ ಸಕ್ರಮ ಸಮಿತಿ ಸದಸ್ಯ ಹಗರನಹಳ್ಳಿ ಕುಮಾರ್, ಮುಖಂಡರಾದ ದೇವರಾಜೇಗೌಡ, ಬಿಳಿಕೆರೆ ಬಸವರಾಜು, ರಾಜು, ಮಯೂರ, ಬನ್ನಿಕುಪ್ಪೆ ಚಿಕ್ಕಸ್ವಾಮಿ, ರೇಣುಕಾ, ಸುರೇಶ್, ದರ್ಶನ್, ಬಸವರಾಜೇಗೌಡ ಸೇರಿದಂತೆ ಹಲವಾರು ಮಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ನ್ಯೂಸ್.
ಮಾತಾಡಿ, ಕೊಡ್ತಾರೋ ಇಲ್ವೋ ಕೇಳಿ, ಯಾಕಂದ್ರೆ ಎರಡು ಕೊಡ್ತಾರೆ, ಕೊಡ್ತಾರೆ. ಒಳ್ಳೆ ರೇಟಿಂಗ್ ಕೊಡಿ ಹೇಳಿದ್ದಾರೆ. ದುಡ್ಡಿಲ್ಲ ಅಂದ್ರೆ ರೇಟಿಂಗ್ ಕೊಡಿ.
ಅಕ್ನಾಲಜ್ಮೆಂಟ್ ಅಥವಾ ನಾನು ತಕೊಂಡಿರೋದು ತಕೊಂಡಿದ್ದೀರಿ ಅಂತ, ಅಥವಾ ತಕೊಂಡಿಲ್ಲ ಅಂತ ಹೇಳಿದ್ರೆ ಅದ್ರದ್ದು ಅಕ್ನಾಲಜ್ಮೆಂಟ್ ನನ್ನ ಹತ್ರ ಇಲ್ಲ ಅಂತ ಹೇಳಿ ಸೀಲು ಸೈನ್ ಹಾಕೊಡಿ.
ಬಿಡಿ, ಬಂದಾಗ ನಾಲ್ಕು ಜನ ಬಂದಿದ್ರು.
ಕೊಡ್ಲಿ, ಬನ್ನಿ ಈಗ ಕೊಡಿ.
ಇಲ್ಲ, ರಾಜ್ಯ
ಬೇಜಾರ್ ಮಾಡ್ಕೊಬೇಡಿ, ದಯವಿಟ್ಟು ಕೊಡಿ. ಏ, ಇಷ್ಟ ಜನ ಪೊಲೀಸವ್ರನ್ನೆಲ್ಲ ಕರ್ಕೊಂಡ್ ಕುಣಾಕ್ಸಿದ್ರೆ ಜೈಲ್ಗೆ ಹಾಕ್ಸ್ಬಿಡ್ತೀರೇನ್ರಿ?
ಜೈಲ್ ಹಾಕಕ್ಕೆ ಕರ್ಕೊಂಡ್ ಬಂದಿರೋದು ನಿಮ್ಗೆ.
ಗಲಾಟೆ ಮಾಡಕ್ ಬಂದಿದ್ದೇವ ನಾವು? ಪೊಲೀಸರು ಕರ್ಸ್ಕೊಂಡು
ನ್ಯಾಯ ಕೇಳ್ತಾ ಸ್ವಾಮಿ, ನ್ಯಾಯ ಕೇಳ್ತಾ ಇರೋದು. ನಾವು ದೌರ್ಜನ್ಯ ಮಾಡ್ತಾ
ಇಷ್ಟ್ ಜನ ಪೊಲೀಸ್ ಅವರು ನ್ಯಾಯ ಕೇಳಕ್ ಬಂದ್ರೆ ನ್ಯಾಯಕ್ಕೆ ಹಂಗಾರೆ ನ್ಯಾಯ ಕೇಳೋಕೆ ಬಿಟ್ಬಿಡ್ತಾರೆ. ಪೊಲೀಸ್ ಕರ್ಸ್ಕೊಂಡು ಕುತ್ಕೊಂಡಿದ್ರಲ್ಲ ಇಷ್ಟ್ ಜನನ. ನೀವು ನೆಟ್ಗಿದ್ರೆ ಪೊಲೀಸ್ ಯಾಕ್ರಿ ಕರೆಸ್ತಿದ್ರಿ? ಯಾವಲ್ಲೇ ಪೊಲೀಸ್ ಕರ್ಸ್ಕೊಂಡ್ ಕುತ್ಕೊಂಡಿದ್ರಲ್ಲ, ಇಷ್ಟು ಜನ ಕುತ್ಕೊಂಡಿದ್ರಲ್ಲಪ್ಪ.
ಅಲ್ಲಿ ಕಮ್ಮಿ ಕೂಡ ಬಂದವ್ರೆ, ಯಾರಿಲ್ಲ ಅಲ್ಲಿ.
ಕೆಲಸ ಮಾಡಿದ್ರೆ ಯಾವನ್ನೇ ಕರೆಸ್ತಿದ್ರಿ?
ಸೆಕ್ರೆಟರಿ ಹೇಳಿರೋದು
ನಿನ್ನೆ ಹೇಳಿರೋದು ಒಂದ್ ತಿಂಗಳು ಮುಂದಿನ ತಿಂಗಳು ಅಂತ ಹೇಳೋರೆ.
ಮುಂದಿನ ತಿಂಗಳು ಚುನಾವಣೆ ಅಂತ ಹೇಳಿ ನೋಟಿಸ್ ಬಂದಿಲ್ಲ ಇಲ್ಲಿವರೆಗೆಲ್ಲ.
ನೋಡಿ ಅವರು
ಬರೋ ತಿಂಗಳು ಚುನಾವಣೆ ಅಂತ 5 ವರ್ಷ ಮುಂಚೆ ಹೇಳಿದ್ರೆ ಕೇಳ ಹೇಳ ಮರೆಯ ಅದು.
ಕೇಳಪ್ಪ.
ಇಲ್ಲ, ಕೊಟ್ಟಿಲ್ಲ, ಇಲ್ಲೇ ಐತೆ, ಕೊಡು, ಇಲ್ಲೇ ಇಡ್ಸಿದ್ದೀನಿ. ಅದು ಇಲ್ವಾ? ಅಲ್ಲಿ ಅನಾರ ಪಟ್ಟಿ ಮಾಡ್ಬಿಡ್ತಾರೆ.
ಯಾವ ಕಾರಣಕ್ಕೆ ಕೊಟ್ಟಿಲ್ಲ? ದೇವಪ್ಪ ಅವ್ರೆ, ಯಾಕೆ ಕೊಟ್ಟಿಲ್ಲ?
ದೇವಪ್ಪ ಹೇಳಿದ್ ಮಾತು
ಯಾಕೆ ಮಾತಾಡ್ತೀನಿ, ಮಾತು ಬರ್ತಿಲ್ಲ ನಿಮ್ಗೆ? ಹಾ? ಆಯ್ತು, ಅದ್ರ ಲಿಸ್ಟ್ ಕೊಡಿ ನಮ್ಗೆ ಇವಾಗ.
ಲೀಸ್ಟ್ ಕೊಡ್ತಾರೆ, ಅಕ್ನಾಲಜ್ಮೆಂಟ್.
ಅಕ್ನಾಲಜ್ಮೆಂಟ್ ಕೊಡ್ರಿ, ನೀವು ಅರ್ಜಿ ಕೊಡಿ ಒಂದ.
ಈಗ ಲೀಸ್ಟ್ ಇದರಲ್ಲಿ ಎಲ್ಲರ ಹೆಸರನ್ನು ಸೇರಿಸಿರ್ತೀರಾ, ಅದು ಬೇಡ, ಅಕ್ನಾಲಜ್ಮೆಂಟ್ ಕೊಡಿ ನಮ್ಗೆ.
ಎಲೆಕ್ಷನ್
ದೇವಪ್ಪನ್ಗೆ, ಕೋಟಟ್ಟಿ ದೇವಪ್ಪನ್ಗೆ, ಕಳ್ಳ ದೇವಪ್ಪನ್ಗೆ, SC ST ಜನಾಂಗಕ್ಕೆ ಅನ್ಯಾಯ ಮಾಡ್ತಾರಕ್ಕಂತ ದೇವಪ್ಪನ್ಗೆ.
SC ST ಜನ ಕಡೆಗಣಿಸಿರುವ ಚುನಾವಣಾ ಅಧಿಕಾರಿಗೆ.